ನಮಸ್ಕಾರ ನನ್ನ ಪ್ರೀತಿಯ ರೈತರಿಗೆ. ನಾನು ಈ ದಿನ 2025ನೇ ಸಾಲಿನ ಪ್ರಸಿದ್ಧವಾದ ಧಾರವಾಡದ ಕೃಷಿ ಮೇಳಕ್ಕೆ ಬಂದಿದ್ದೇನೆ. ಇಲ್ಲಿ ನಾವು ನೋಡುವಂತಹ ವಿಚಾರಗಳೆಂದರೆ ರೈತರಿಗೆ ಉಪಯೋಗವಾಗುವ ಪರಿಕರಗಳು, ಯಂತ್ರೋಪಕರಣಗಳು ಹಾಗೂ ರಸಗೊಬ್ಬರಗಳು, ಇವುಗಳ ಬಗ್ಗೆ ಪೂರ್ಣ ಮಾಹಿತಿ ಇಲ್ಲಿ ತಿಳಿದುಕೊಳ್ಳೋಣ. ನೋಡೋಣ ಬನ್ನಿ. ನಾವು ಮೊದಲನೇದಾಗಿ ನೋಡಬಹುದು ಜಾನುವಾರುಗಳ ಪ್ರದರ್ಶನ. ಅದರಲ್ಲಿ ಮೀನುಗಾರಿಕೆ, ಹಲವಾರು ಮೀನುಗಳು ತಳಿ, ಕೋಳಿಗಳು ನೀವು ನೋಡುತ್ತಿರಬಹುದು, ಹಲವಾರು ತಳಿಗಳಿವೆ. ಇಲ್ಲಿ ನೀವು ನೋಡಬಹುದು ತಾರ್ಪಾರ್ಕರ್ ಪಾಕಿಸ್ತಾನದ ಮೂಲದ ತಳಿಯಾಗಿದ್ದು, ಇದು ಹೈನುಗಾರಿಕೆ ಮತ್ತು ಕೆಲಸಗಾರರ ಎರಡಕ್ಕೂ ಉಪಯೋಗವಾಗುವಂತ ತಳಿಯಾಗಿದೆ. ಇದನ್ನು ಕಾಂಕ್ರೇಜ್, ಸಿಂಧಿ, ಗಿರ್ ಈ ತಳಿಗಳಿಂದ ಇದನ್ನು ಮಿಶ್ರಿತವಾಗಿ ಮಾಡಲಾಗಿದೆ. ಈ ತಳಿ ಹಳ್ಳಿಕಾರ್ದಾಗಿದೆ. ಇದರ ಮೂಲ ಕರ್ನಾಟಕದ ಹಳೆ ಮೈಸೂರು ಪ್ರಾಂತ್ಯವಾಗಿದ್ದು, ಇದು ಪೂರ್ತಿ ಕೆಲಸಗಾರ ತಳಿಯಾಗಿದೆ. ಇದು ಬಹುತೇಕ ದಕ್ಷಿಣ ಭಾರತದ ತಳಿಗಳ ಮೂಲವೇ ಇದು ಆಗಿರುತ್ತದೆ. ಇಲ್ಲಿ ನೋಡುತ್ತಿರುವ ತಳಿ ಕಿಲ್ಲಾರಿಯಾಗಿದೆ. ಇದು ಉತ್ತರ ಕರ್ನಾಟಕ ಹಾಗೂ ಮಹಾರಾಷ್ಟ್ರ ಬಾರ್ಡಿನ ತಳಿಯಾಗಿದೆ. ಇದು ಕೆಲಸ ಮಾಡುವ ತಳಿ. ಇಲ್ಲಿ ನೋಡುತ್ತಿರುವ ತಳಿ ದೇವನಿ. ಇದು ಮಹಾರಾಷ್ಟ್ರದ ಲಾತೂರ್ ಜಿಲ್ಲೆದಾಗಿದ್ದು, ಹೈನುಗಾರಿಕೆ ಹಾಗೂ ಕೆಲಸಗಾರದ ಎರಡು ಮಿಶ್ರಿತ ತಳಿಯಾಗಿದೆ. ಇದು ಗಿರ್ನಿಂದ ಉತ್ಪತ್ತಿಯಾದ ತಳಿಯಾಗಿದ್ದು, ಮೂರು ಭಾಗಗಳಾಗಿ ವಿಂಗಡಿಸಲಾಗಿದೆ.
ಇದು ಮತ್ತೊಂದು ತಳಿ ಗಿರ್. ಇಲ್ಲಿ ಜಾನುವಾರುಗಳ ಜೊತೆಗೆ ಕುದುರೆಯ ಪ್ರದರ್ಶನವನ್ನು ಇಟ್ಟಿದ್ದಾರೆ. ಈಗ ನೋಡುತ್ತಿರುವುದು ಜಾಫರ್ಬಾದಿ ಕೋಣ ಹಾಗೂ ಎಮ್ಮೆ. ಇದು ಪ್ರತಿ ದಿನಕ್ಕೆ 20 ಲೀಟರ್ ಹಾಲು ಕರೆಯುತ್ತದೆ. ಮತ್ತು ಪಕ್ಕದಲ್ಲಿರುವಂತಹ ಮುರ್ರಾ ಎಮ್ಮೆ, ಅದು ಪ್ರತಿ ದಿನಕ್ಕೆ 12 ಲೀಟರ್ ಹಾಲು ಕರೆಯುತ್ತದೆ. ಜೊತೆಗೆ ಧಾರವಾಡಿ ಎಮ್ಮೆ ಪ್ರದರ್ಶನಕ್ಕೆ ಇಡಲಾಗಿದೆ. ನೀವು ಈಗ ನೋಡಬಹುದು ಕೃಷಿ ಪರಿಕರಗಳ ಮಳಿಗೆ ಜೊತೆಗೆ ಲಕ್ಷಾಂತರ ರೈತರ ಚಿತ್ರನೋಟ ನಿಮ್ಮ ಮುಂದೆ. ಕೃಷಿ ಮೇಳದ ಉಳಿದ ಭಾಗವನ್ನು ವೀಕ್ಷಿಸಲು ನಿಮ್ಮ ಪ್ರೀತಿಯ ಬೆಂಬಲ Kiran Sampurna ಕೃಷಿಗೆ ಹೆಚ್ಚು ವಿಡಿಯೋ ಮಾಡಲು ಸಹಕಾರಿಯಾಗುತ್ತದೆ. ಧನ್ಯವಾದಗಳು.